ನಿನ್ನಲ್ಲಿ ಅಧೀನತೆ ಅನ್ನೋದು ಬರಬೇಕು. ನಿನ್ನಲ್ಲಿ ಅಧೀನ ಅನ್ನೋದನ್ನು ನೀನು ಕಲಿಬೇಕು. ನಿನ್ನನ್ನು ನೀನು ತಗ್ಗಿಸಿಕೊಳ್ಳಬೇಕು. ಸ್ತ್ರೀಯರೇ, ನಿಮ್ಮ ನಿಮ್ಮ ಗಂಡಂದರಿಗೆ ಅಧೀನರಾಗಿರಿ. ಗಂಡನಿಗೆ ಎದುರೇಳೋದಲ್ಲ, ಗಂಡನ ಮಾತಿಗೆ ವಿಧೇಯರಾಗಬೇಕು. ಗಂಡ ತಂದೆ ತಾಯಿಯ ಮಾತಿಗೆ ಅಧೀನರಾಗಬೇಕು. ದಾರಿಯನ್ನು ತೋರಿಸಬೇಕು, ಒಳ್ಳೆ ಬದುಕನ್ನು ಕಟ್ಟಿಕೊಡ್ಬೇಕು. ಆವಾಗ ನಿನ್ನ ಮಕ್ಕಳು ನಿನ್ನ ಮಾತನ್ನ ಕೇಳ್ತಾರೆ. ಆವಾಗ ನಿನ್ನ ಮಕ್ಕಳು ನಿನ್ನ ದಾರಿಯಲ್ಲಿ ಬರ್ತಾರೆ. ಆವಾಗ ನೀನು ಹೇಳಿದ ಮಾತಿಗೆ ನಿನ್ನ ಮಕ್ಕಳು ನಿನಗೆ ಗೌರವ ಕೊಡ್ತಾರೆ. ದೇವರಿಗೆ ನಾವು ಅಧೀನರಾಗಬೇಕು. ದೇವರಲ್ಲಿ ಬಂದು ನಾವು ಅಧೀನರಾದಾಗ, ದೇವರ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಂಡಾಗ, ದೇವರ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಾವು ಕೇಳಿದಾಗ ಎಲ್ಲವನ್ನು ಕೊಡುವಾತ ದೇವರು ಆಗಿದ್ದಾನೆ. ನಿನ್ನ ಕುಟುಂಬವನ್ನು ಕಟ್ಟುವಾತನು ದೇವರು, ದೇವರು. ನಿನ್ನ ಕಣ್ಣೀರನ್ನು ಒರೆಸುವಾತನು ದೇವರು. ನಿನ್ನ ಕಷ್ಟವನ್ನು ನೋಡುವಾತನು ನೀನು ದೇವರು. ಅಂತಹ ದೇವರ ಸನ್ನಿಧಾನದಲ್ಲಿ ನೀನು ಬಂದಿದ್ದೀಯ ಅಂದರೆ ದೀನತೆ, ತಗ್ಗಿಸಿಕೊಳ್ಳುವುದಂತದ್ದು ಕಲಿಬೇಕು. ನಿನ್ನಲ್ಲಿ ಅಧೀನತೆ ಅನ್ನೋದಿಲ್ಲ ಅಂದರೆ, ನಿನ್ನಲ್ಲಿ ತಗ್ಗಿಸಿಕೊಳ್ಳುವುದಿಲ್ಲ ಅಂದರೆ, ನಿನ್ನಲ್ಲಿ ತಗ್ಗಿ ಬಗ್ಗಿ ನಡೆಯುವುದು ನಿನ್ನಲ್ಲಿ ಇಲ್ಲ ಅಂದರೆ ನೀನು ಯೋಗ್ಯನಲ್ಲ. ಕ್ರಿಸ್ತನ ಮಗಳಾಗಿ, ಕ್ರಿಸ್ತನ ಮಗನಾಗಿ ನೀನು ಯೋಗ್ಯನಲ್ಲ.